ಮಾಡ್ತೀನಿ ಕಣಮ್ಮ.
ನನ್ನ ಮುದ್ದು ಬಂಗಾರ,
ಅಮ್ಮ, ನಾನು ಅಣ್ಣಂಗಿಂತ ಚೆನ್ನಾಗಿ ಓದ್ ನಿಂಗೆ ಚೆನ್ನಾಗಿ ನೋಡ್ಕೊತೀನಮ್ಮ.
ನನ್ನ ಚಿನ್ನ ಕಣ ನೀನು.
ಅಮ್ಮ, ಸ್ಕೂಲ್ ಟೈಮ್ ಆಯ್ತು, ತಲೆ ಬಾಚ್ಕೊಡಮ್ಮ.
ಸರಿ ಮಗಳೇ, ನಡಿ ಒಳಗೆ ತಿಂಡಿ ತಿಂದು ನಡಿ, ನಿಂಗೆ ತಲೆ ಬಾಚ್ಕೊಡ್ತೀನಿ ಆಯ್ತಾ? ನೀವೆಲ್ಲರೂ ಅಷ್ಟೇ ಚೆನ್ನಾಗಿ ಓದಿ ಒಳ್ಳೆ ಕೆಲ್ಸಕ್ಕೆ ಸೇರ್ಬೇಕು ಆಯ್ತಾ? ಸರಿ ನಡೀರಿ ನಡಿ,
ಟಾಟಾ. ಬಾಯ್ ಅಮ್ಮ, ಬಾಯ್.
ರೇಣುಕಾ, ರೇಣುಕಾ,
ಬನ್ನಿ ಅಂದ್ರೆ.
ತಕೊಳ್ಳೆ ನಾನು ಇವತ್ತಿನ ಸಂಪಾದನೆ ಹಣನ. ಮಕ್ಕಳು ಸ್ಕೂಲ್ಗೆ ಹೋದ್ರೇನೆ?
ಹಾ ಹೋದ್ರು ರೀ.
ರೇಣುಕಾ, ನಮ್ಮ ಮಕ್ಕಳು ಇವತ್ತು ಚಿಕ್ಕವರು, ಅವರು ಮುಂದೆ ಬೆಳೀತಾ ಬೆಳೀತಾ ದೊಡ್ಡವರಾದ್ಮೇಲೆ ಅವ್ರನ್ನ ವಿದ್ಯಾಭ್ಯಾಸ ಹೇಗೆ ಕೊಡಿಸೋದು? ನನ್ನ ಬರೋ ಸಂಪಾದನೆಯಲ್ಲಿ ಜೀವನ ಮಾಡೋದೇ ಕಷ್ಟವಾಗಿರುವಾಗ ಮುಂದೆ ಹೇಗೆ ಜೀವನ ಸಾಗಿಸೋದು?
ಯಾಕ್ರಿ ಯೋಚನೆ ಮಾಡ್ತೀರಾ? ನನ್ನ ಮಕ್ಕಳು ಬುದ್ಧಿವಂತರಾಗಿ ಆಗ್ತಾರೆ. ಆ ದೇವರು ಏನಾದ್ರೂ ಒಂದು ದಾರಿ ತೋರ್ಸೇ ತೋರಿಸ್ತಾನೆ, ಅದಕ್ಕೆ ಯಾಕೆ ಚಿಂತೆ ಮಾಡ್ತೀರಾ?
ರೇಣುಕಾ, ದೇವರು ತಾರೀಖು ತೋರಿಸ್ತಾನೆ ಅಂದರೆ ಜೀವನ ಸಾಗಲ್ಲ ಕಣೆ. ನಮ್ಮ ಸಂಸಾರದ ಇದರಲ್ಲಿ ಸಾಗರ ದೋಣಿ ದೋಣಿಯಲ್ಲಿ ಈ ದಡ ಸೇರೋದೇ ಕಷ್ಟವಾಗಿದೆ ಕಣೆ.
ರೀ, ನಾವು ಕಷ್ಟಪಟ್ಟು ಸಂಸಾರ ದೋಣಿ ಸಾಗ್ಲೇಬೇಕು. ನನ್ನ ಮಕ್ಕಳು ಬುದ್ಧಿವಂತರಾಯ್ತಾರೆ, ವಿದ್ಯಾವಂತರಾಯ್ತಾರೆ. ಒಂದು ಒಳ್ಳೆ ಕೆಲ್ಸಕ್ಕೆ ಸೇರಿದ್ರೆ ನಮ್ಮ ಬಡತನನೂ ದೂರ ಆಗುತ್ತೆ ರೀ.
ರೇಣುಕಾ, ನಾ ಸಂಪಾದನೆ ಮಾಡೋ ಕೂಲಿ ಹಣದಿಂದ ನನ್ನ ಮಕ್ಕಳಿಗೆ ಅನ್ನ ಹಾಕೋದೇ ಕಷ್ಟವಾಗಿರುವಾಗ ಅವರಿಗೆ ಮುಂದೆ ಹೇಗೆ ಜೀವನ ವಿದ್ಯಾಭ್ಯಾಸ ಕೊಡಿಸೋದು?
ಯಾಕ್ರಿ ಯಾಕೆ ಯೋಚನೆ ಮಾಡ್ತೀರಾ? ನೋಡಿ, ನೀವು ಸಂಪಾದನೆ ಮಾಡೋ ಹಣದಲ್ಲೇ ಸ್ವಲ್ಪ ಕೂಡಿಕ್ಸಿ ಅವ್ರನ್ನ ಓದಿಸಿದ್ರಾಯ್ತು, ಖರ್ಚನ್ನ ಕಮ್ಮಿ ಮಾಡೋಣ.
ರೇಣುಕಾ, ನಿನ್ನ ಮದುವೆಯಾಗಿ ಎಂಟು ವರ್ಷಗಳಾದರೂ ನೀನು ಒಂದು ದಿನವಾದರೂ ನನ್ನ ಒಂದಿಗೆ ಒಳ್ಳೆ ಒಡವೆ ಕೊಡಿಸುವಂತಾಗಲಿ ಅಥವಾ ಒಳ್ಳೆ ಸೀರೆ ಕೊಡಿಸುವಂತಾಗಲಿ ಕೇಳಲಿಲ್ಲ. ನಿನ್ನಂಥ ಪುಣ್ಯವಂತ ಹೆಂಡತಿ ಪಡೆದಿರೋದು ನನ್ನ ಪುಣ್ಯ ಕಣೆ.
ಏನಂದ್ರೆ ನೀವೇ ನನಗೆ ಸಿರಿ ಸಂಪತ್ತು ಒಡವೆ ಬಂಗಾರ ಎಲ್ಲ ಇರ್ಬೇಕಾರೆ ನನಗೇನ್ರಿ ಬೇಕು? ದೇವರಂತ ಗಂಡ ನನ್ನ ಪಾಲಿ ಸಿಕ್ಕಿರ್ಬೇಕಾರೆ ಅದಕ್ಕಿಂತ ಒಂದು ಹೆಣ್ಣಿಗೆ ಇನ್ಯಾವ ಭಾಗ್ಯ ಬೇಕು ಹೇಳಿ?
ರೇಣುಕಾ, ನೀನಂತ ಬಂಗಾರದ ಗುಣ ಇರೋ ಹೆಂಡತಿ ಸಿಕ್ಕಿರೋದು ನನ್ನ ಪೂರ್ವ ಜನ್ಮದ ಪುಣ್ಯ ಕಣೆ. ಎಷ್ಟೇ ಜನ್ಮ ಎತ್ಕೊಂಡ್ರು ನೀನೇ ನನ್ನ ಹೆಂಡತಿ ಅರ್ಧಾಂಗಿಯಾಗಿರ್ಬೇಕು ಅನ್ನೋದೇ ನನ್ನ ಆಸೆ ಕಣೆ. ಆ ಹೃದಯ ನನ್ನ ಬಾಗಿಲಲ್ಲಿ ಪ್ರಕಾಶಮಾನವಾಗಿ ಉರಿದು ಉರಿತಿರ್ಬೇಕು ಅನ್ನೋದೇ ನನ್ನ ಆಸೆ ಕಣೆ.
ನಾನು ಅಷ್ಟೇ ಅಂದ್ರೆ ನಿಜಾಗ್ಲೂ ನಾನೇ ಭಾಗ್ಯವಂತೆ.